ಶ್ರೀಗಳನ್ನು, ಇಬ್ಬರು ಸನ್ಯಾಸಿಗಳನ್ನು ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ, ಆಗಮಿಸಿರುವಂಥ ಎಲ್ಲ ಸದ್ಭಕ್ತ ಬಂಧುಗಳೇ, ಮಾತಾ ಭಗಿನಿಯರೇ, ಮಧೂರು ಎನ್ನುವಂಥದ್ದು ನಮ್ಮೆಲ್ಲರ ಅತ್ಯಂತ ಪ್ರೀತಿಯ ಭಕ್ತಿಯ ಪುಣ್ಯಕ್ಷೇತ್ರ. ಇವತ್ತು ಈ ಕ್ಷೇತ್ರದ ಒಳಗೆ ಬರ್ತಾ ಇರಬೇಕಿದ್ರೆ ಕೆಲವು ಕಿಲೋಮೀಟರ್ಗಳ ದೂರದಿಂದಲೇ ಈ ಸ್ಥಾನೀಯರ ಕೆಲಸ, ಪರಿಶ್ರಮ, ಇಲ್ಲಿಯ ಕಾರ್ಯಕರ್ತರ ಶ್ರಮ ಇದು ನಮ್ಮೆಲ್ಲರ ಕಣ್ಣಿಗೆ ಗೋಚರ ಆಗುತ್ತೆ. ಶ್ರದ್ಧಾಭಕ್ತಿಯಿಂದ ತಿಂಗಳುಗಳ ಕಾಲ ಅವಿರತವಾಗಿ ಸೇವಾ ಕೆಲಸವನ್ನು ಮಾಡ್ತಾ ಈ ಪುಣ್ಯಕ್ಷೇತ್ರದಲ್ಲಿ ಬ್ರಹ್ಮಕಲಶ ಜೀರ್ಣೋದ್ಧಾರದ ಕಾರ್ಯಕ್ರಮಗಳಿಗೆ ಕೈ ಜೋಡಿಸಿರುವುದನ್ನು ನೋಡಿದಾಗ ಬಹಳ ಆನಂದ ಆಗುತ್ತೆ. ಒಳಗೆ ಬಂದ ಮೇಲಂತೂ ಇಲ್ಲಿಯ ವ್ಯವಸ್ಥೆ, ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಪ್ರವೇಶ ದ್ವಾರದಲ್ಲಿ ಬೇಕಾಗುವಂಥ ಅನುಕೂಲತೆಗಳು, ದೇವರ ದರ್ಶನಕ್ಕೆ ಯಾವುದೇ ರೀತಿಯ ಗೊಂದಲವಾಗದ ರೀತಿಯಲ್ಲಿ ದರ್ಶನದ ವ್ಯವಸ್ಥೆ, ಭವ್ಯವಾಗಿರ್ತಕ್ಕಂಥ ಹೊರೆ ಕಾಣಿಕೆಯನ್ನು ಸಂಗ್ರಹಿಸುವಂಥ ಉಗ್ರಾಣ ವ್ಯವಸ್ಥೆ ಇರ್ಬೋದು, ಭೋಜನ ಮಂಟಪ ಇರ್ಬೋದು, ಇದೆಲ್ಲವನ್ನು ನೋಡಿದಾಗ ಈ ದೇವಸ್ಥಾನದ ಮೇಲಿರತಕ್ಕಂಥ ನಮ್ಮೆಲ್ಲ ಹಿಂದೂಗಳ ಶ್ರದ್ಧಾಭಕ್ತಿಯ ಅನುಭವ ನಮ್ಗೆ ಆಗತ್ತೆ. ಪ್ರಾಯಶಃ ಇದೇ ನಮ್ಮನ್ನ, ಈ ನಂಬಿಕೆ ಮತ್ತು ಭಕ್ತಿ ನಮ್ಮನ್ನೆಲ್ಲರನ್ನು ಕೂಡ ಉಳಿಸಿ ಬೆಳೆಸಿ ಮುಂದುವರಿಸ್ತಾ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಇವತ್ತು ಈ ಸಭಾ ವೇದಿಕೆಯಲ್ಲಿ ಅನೇಕ ಜನ ಧಾರ್ಮಿಕ ಪ್ರವಚನ, ಧಾರ್ಮಿಕ ಮಾತುಗಳನ್ನು ಆಡುವವರಿದ್ದಾರೆ. ನನಗೆ ಈ ಪುಣ್ಯಕ್ಷೇತ್ರಕ್ಕೆ ಬಂದು ಈ ವೇದಿಕೆಯಲ್ಲಿ, ಈ ದೇವರ ಸನ್ನಿಧಿಯಲ್ಲಿ ಈ ರೀತಿ ಅವಕಾಶ ಸಿಕ್ಕಿರುವುದು ನನ್ನ ಪುಣ್ಯ ಅಂತ ನಾನು ಅಂದ್ಕೊಳ್ತೀನಿ. ಇವತ್ತು ದೇವಸ್ಥಾನ ಅಂತ ಹೇಳಿದಾಗ ನಮಗೆಲ್ಲರಿಗೂ ಪೂಜೆ ಮಾಡುವಂಥ ಒಂದು ದೇವಾಲಯ ಮಾತ್ರ ಆಗಿ ಅದು ಉಳಿದಿಲ್ಲ. ಹಿಂದೂಗಳಲ್ಲಿ ದೇವಾಲಯ ಅನ್ನುವಂಥದ್ದು ನಮ್ಮ ರಕ್ಷಣೆಯ ಕೇಂದ್ರ. ಅದು ಕೇವಲ ದೇವರಿಗೆ ಪೂಜೆ ಮಾಡ್ತಾ ತೀರ್ಥ ಪ್ರಸಾದ ತಕೊಂಡು ಹೋಗುವಂಥ ಕೇಂದ್ರ ಮಾತ್ರ ಅಲ್ಲ. ಇದೇ ಮಧೂರಿನಲ್ಲಿ ಸಂಸ್ಕೃತ ಪಾಠಶಾಲೆಯನ್ನು ನಾವು ನೋಡಿದ್ದೀವಿ. ಅನೇಕ ಮಕ್ಕಳಿಗೆ ವೇದಾಂತಗಳನ್ನು ಕಲಿಸ್ತಾ ಅವರ ಜೀವನದಲ್ಲಿ ಒಂದು ಬೆಳಕನ್ನು ಕೊಟ್ಟಿರುವಂಥ ಕ್ಷೇತ್ರವೂ ಹೌದು. ಅಂದರೆ ದೇವಾಲಯ ದೇವಾಲಯ ಮಾತ್ರ ಆಗದೆ ಇದೊಂದು ವಿದ್ಯಾಲಯದ ರೀತಿಯಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಶಿಕ್ಷಣವನ್ನು ಕೊಡ್ತಾ ಬೆಳೆಸಿರುವಂಥದ್ದನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ಇಲ್ಲಿ ಅನ್ನ ದಾಸೋಹ ಇರ್ಬೋದು, ಬೇರೆ ಬೇರೆಯ ಸೇವಾ ಕೆಲಸಗಳು ನಡೀತಾ ಇರುವುದರ ಮೂಲಕ ಹಿಂದೂಗಳ ಸೇವೆಯನ್ನು ಮಾಡತಕ್ಕಂಥ ಒಂದು ಕ್ಷೇತ್ರವಾಗಿಯೂ ಕೂಡ ಇದು ಬೆಳೀತಾ ಇರುವುದನ್ನು ನಾವು ನೋಡಿದ್ದೀವಿ. ಇವತ್ತು ಹಿಂದೂಗಳಿಗೆ ದೇವಸ್ಥಾನದ ಕೇಂದ್ರಿತವಾಗಿ ನಮ್ಮನ್ನು ನಾವೇ ರಕ್ಷಣೆ ಮಾಡಿಕೊಳ್ಬೇಕಾದಂಥ ಒಂದು ಸ್ಥಿತಿ ಅದು ಬಂದಿದೆ. ನಾನು ಹೆಚ್ಚು ಮಾತನಾಡುವುದಕ್ಕೆ ಹೋಗುವುದಿಲ್ಲ. 12:30ಗೆ ಸರಿಯಾಗಿ ಕಾರ್ಯಕ್ರಮವನ್ನು ಮುಗಿಸಲಿಕ್ಕಿದೆ ಅನ್ನುವಂಥದ್ದನ್ನು ಕೂಡ ಆಯೋಜಕರು ತಿಳಿಸಿದ್ದಾರೆ. ಇವತ್ತು ನಾವೆಲ್ಲ ನಮ್ಮ ಹಿಂದೂಗಳ ರಕ್ಷಣೆಯನ್ನ ಮಿಲಿಟರಿ, ಪೊಲೀಸ್, ಸರ್ಕಾರದ ಕಡೆಗೆ ನೋಡ್ತಾ ನಾವು ದಿನಗಳನ್ನು ಕಳೀತಾ ಇದ್ದೀವಿ. ಆದರೆ ಹಿಂದೂ ಸಮಾಜ ತನ್ನ ಇರುವಿಕೆಯನ್ನ, ತಮ್ಮ ಉಳಿವನ್ನ ತಾವೇ ಸಂರಕ್ಷಣೆ ಮಾಡಿಕೊಡ್ಬೇಕಾದಂಥ ಒಂದು ವ್ಯವಸ್ಥೆಗೆ ನಾವಿವತ್ತು ಬಂದಿದ್ದೀವಿ. ಇವತ್ತು ನಮ್ಮ ಸಮಾಜವನ್ನು ನಾವು ಉಳಿಸುವುದು ಹೇಗೆ ಅಂದರೆ, ಇವತ್ತು ಮೂರು ರೀತಿಯ ಆಕ್ರಮಣಗಳು ನಮ್ಮ ಮೇಲೆ ಆಗ್ತಾ ಇದೆ. ಇದನ್ನು ಸರ್ಕಾರ ಉಳಿಸಲಿಕ್ಕೆ ಸಾಧ್ಯ ಇಲ್ಲ. ಮೊದಲನೇದಾಗಿ ನಮ್ಮ ಮೇಲೆ ಸಾಂಸ್ಕೃತಿಕ ದಾಳಿ ಆಗ್ತಾ ಇದೆ. ನಮ್ಮ ಆಚರಣೆಗಳು, ವಿಚಾರಗಳು, ಮಾತುಕತೆಗಳು, ನಮ್ಮ ವೇಷಭೂಷಣಗಳು ಇದೆಲ್ಲವೂ ವಿದೇಶಿ ಪಾಶ್ಚಿಮಾತ್ಯ ಅನುಕರಣೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಪರಿಣಾಮವಾಗಿ ಹಿಂದೂ ಸಮಾಜ ಅಧಪತನಕ್ಕೆ ಹೋಗ್ತಾ ಇದೆ. ನನ್ನ ಮನೆಯಲ್ಲಿ ನಾನೊಂದು ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು ಅಂತ ನೋಡಿದರೆ ಪಾಶ್ಚಿಮಾತ್ಯ ಕಾರ್ಯಕ್ರಮವನ್ನು ಮಾಡ್ತೀವಿ. ಮದುವೆಯ ಮುಂಚಿನ ದಿವಸದ ಮದುರಂಗಿ ಶಾಸ್ತ್ರವನ್ನು ಹೇಗೆ ಮಾಡಬೇಕು ಅಂತ ಕೇಳಿದರೆ ಕುಡಿತ ಕುಣಿತದ ಮೂಲಕ ಸಂಸ್ಕಾರಹೀನವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಸಾಂಸ್ಕೃತಿಕ ದಾಳಿ ಎಲ್ಲಿಂದ ಬಂತು ಮತ್ತು ಇದನ್ನು ಯಾರು ತಡಿಬೇಕು? ಸರ್ಕಾರದ ಮೇಲೆ, ಮಿಲಿಟರಿ ಮೇಲೆ ನೋಡಿದರೆ ಸಾಧ್ಯ ಇಲ್ಲ. ಈ ಸಾಂಸ್ಕೃತಿಕ ದಾಳಿಯಿಂದ ಹಿಂದೂಗಳನ್ನು ರಕ್ಷಣೆ ಮಾಡಬೇಕಾಗಿರುವಂಥದ್ದು ನಮ್ಮ ಕುಟುಂಬಗಳು. ಹಿಂದೂ ಕುಟುಂಬಗಳು ನಮ್ಮ ಕುಟುಂಬವನ್ನು ಹಿಂದೂ ಕುಟುಂಬವಾಗಿ ಉಳಿಸುವುದರ ಮೂಲಕ ಸಾಂಸ್ಕೃತಿಕ ದಾಳಿಯನ್ನು ನಾವು ತಡಿಬಹುದು. ಎರಡನೇ ದಾಳಿ ಆರ್ಥಿಕ ದಾಳಿ. ವಿದೇಶಿ ದಾಳಿಗಳು ಅಣುಬಾಂಬ್ ಮೂಲಕವ ಅಥವಾ ಇನ್ಯಾವುದೋ ಸೈನ್ಯದ ಮೂಲಕ ದಾಳಿ ಮಾಡ್ತಾ ಇಲ್ಲ. ನಮ್ಮೆಲ್ಲರ ಮನೆಯ ಮೇಲೆ ಆ ದಾಳಿಗಳು ನಡೀತಾ ಇದೆ ಆರ್ಥಿಕವಾದ ರೂಪದಲ್ಲಿ. ನಾವಿವತ್ತು ತರ್ತಾ ಇರ್ತಕ್ಕಂಥ ಮನೆಯ ವಸ್ತುಗಳು, ಮನೆಗೆ ತರ್ತಾ ಇರ್ತಕ್ಕಂಥ ವಸ್ತುಗಳು ಅದೆಲ್ಲವೂ ವಿದೇಶಿ ವಸ್ತುಗಳಾಗ್ತಾ ಇದೆ. ಆ ವಿದೇಶಿ ವಸ್ತುಗಳನ್ನು ಮನೆಗೆ ತರ್ತಾ ಇದ್ರೆ ಒಂದು 100 ರೂಪಾಯಿ ನಾವು ಕೊಟ್ಟಂತ ವಸ್ತುಗಳ ಮೇಲೆ 60 ರೂಪಾಯಿ ವಿದೇಶಕ್ಕೆ ಕಳಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಸ್ವದೇಶಿ ವಸ್ತುಗಳು ಯಾವುದಿದೆ, ಸ್ವದೇಶಿ ಚಿಂತನೆ ಯಾವುದಿದೆ, ಅದನ್ನು ಅನುಸರಿಸಬೇಕಾದಂಥ ವ್ಯವಸ್ಥೆಗಳಿದೆ. ಇವತ್ತು ನಮ್ಮ ಕೃಷಿ ಅದು ವಿದೇಶಿ ನೀತಿಯಾಗಿದೆ. ಸ್ವದೇಶಿ ಕೃಷಿಯನ್ನು ಬಿಟ್ಟು ಬಿಟ್ಟಿದ್ದೀವಿ. ಸ್ವದೇಶಿ ಕೃಷಿಯನ್ನು ಬಿಟ್ಟದ್ದರ ಪರಿಣಾಮವಾಗಿ ಪಂಜಾಬಿನಂಥ ದೊಡ್ಡ ರಾಜ್ಯ, ಇಡೀ ದೇಶಕ್ಕೆ ಗೋಧಿಯನ್ನ ಸರಬರಾಜು ಮಾಡುವಂಥ ಶಕ್ತಿ ಇರುವಂಥ ಒಂದು ರಾಜ್ಯ, ಆ ರಾಜ್ಯದಲ್ಲಿ ಇವತ್ತು ಕ್ಯಾನ್ಸರ್ ಪೇಷಂಟ್ಗಳು ಜಾಸ್ತಿ ಆಗ್ತಾ ಇದ್ದಾರೆ. ರಾಜಸ್ಥಾನದಲ್ಲೊಂದು ಹಾಸ್ಪಿಟಲ್ ಇದೆ. ಆ ಹಾಸ್ಪಿಟಲ್ನ ಹೆಸರು ಕ್ಯಾನ್ಸರ್ ಹಾಸ್ಪಿಟಲ್ ಅಂತ. ಪಂಜಾಬಿನಿಂದ ದಿನನಿತ್ಯ ಅನೇಕ ಜನ ಅಲ್ಲಿಗೆ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದರೆ ಕ್ಯಾನ್ಸರ್ ಪೇಷಂಟ್ಗಳಾಗಿದ್ದಾರೆ, ರಾಸಾಯನಿಕವನ್ನು ಉಪಯೋಗ ಮಾಡ್ತಾ ಮಾಡ್ತಾ ಮಾಡ್ತಾ. ಆದರೆ ನಾವು ನಮ್ಮ ಸ್ವದೇಶಿ ಗೋತಳಿಯ ಮೂಲಕ, ಗೋ ಸಂರಕ್ಷಣೆಯ ಮೂಲಕ ಜಮೀನನ್ನು ಉಳಿಸ್ತಾ ಬೆಳೆಸ್ತಾ ಇದ್ರೆ ಇವತ್ತು ಆರೋಗ್ಯಪೂರ್ಣವಾದಂಥ ಒಂದು ಹಿಂದೂ ಸಮಾಜ ಸೃಷ್ಟಿ ಆಗ್ತಾ ಇತ್ತು. ಅಂದರೆ ವಿದೇಶಿಯ ಅನುಕರಣೆಯ ಕಾರಣದಿಂದಾಗಿ ಇವತ್ತು ನಾವು ಈ ರೀತಿ ಆಗಿದ್ದೇವೆ. ಅದಕ್ಕಾಗಿ ಆರ್ಥಿಕವಾಗಿರತಕ್ಕಂಥ ದಾಳಿ ಯಾವುದಿದೆ ಅದನ್ನು ನಾವು ಎದುರಿಸಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದೀವಿ. ಎಲ್ಲರೂ ನಾವು ವಿದೇಶಿಯ ಹಿಂದುಗಡೆ ಹೋಗ್ತಾ ಹೋಗ್ತಾ ಹಣ ಮಾಡುವುದು ಮಾತ್ರ ನಮ್ಮ ಧ್ಯೇಯ ಆಗ್ತಾ ಇದೆ. ಹಿಂದೆ ನಾವೆಲ್ಲ ಸಣ್ಣದಾಗಿರುವಾಗ ಒಂದು ಕಥೆಯನ್ನು ಹೇಳ್ತಾ ಇದ್ರು. ಆ ಕಥೆ ಏನಂದ್ರೆ, ಒಬ್ಬ ರಾಜ ತಪಸ್ಸು ಮಾಡ್ಲಿಕ್ಕೆ ಕಾಡಿಗೆ ಹೋಗ್ತಾನೆ. ರಾಜನೇ ತಪಸ್ಸು ಯಾಕೆ ಮಾಡ್ತಾನೆ ಅಂದ್ರೆ, ನನಗೆ ಇನ್ನಷ್ಟು ಹೆಚ್ಚು ಧನ ಬರಬೇಕು ಅಂತ. ದೇವರನ್ನ ಪ್ರತ್ಯಕ್ಷ ಮಾಡ್ತಾನೆ. ಪ್ರತ್ಯಕ್ಷ ಮಾಡಿದಾಗ ವರ ಕೇಳ್ತಾನೆ. ಏನು ವರ? ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅಂತ. ನಾವು ಆ ಕಥೆಯನ್ನು ಕೇಳಿದಾಗ ತಮಾಷೆಯಾಗಿ ತಿಳ್ಕೊಳ್ತಿದ್ದೆವು, ಮುಟ್ಟಿದ್ದೆಲ್ಲ ಚಿನ್ನ ಆಗ್ಲಿಕ್ಕಿದೆಯಾ ಅಂತ. ಅವ್ರು ವಾಪಸ್ ಬರ್ತಾನೆ, ಒಂದು ಮರ ಮುಟ್ತಾನೆ, ಮರ ಚಿನ್ನ ಆಗುತ್ತೆ. ಮಣ್ಣು ಕಲ್ಲುಗಳನ್ನು ಮುಟ್ತಾನೆ, ಅದೆಲ್ಲ ಚಿನ್ನ ಆಗುತ್ತೆ. ಮನೆಗೆ ಬರ್ತಾನೆ ಖುಷಿಯಿಂದ. ಮನೆಗೆ ಬಂದಾಗ ಅವನ ಮಗ ಬರ್ತಾನೆ, ಅಪ್ಪ ಅಂತ ಹೇಳಿ. ಆಗ ಚಿಂತೆ ಶುರುವಾಗುತ್ತೆ ಅವನಿಗೆ, ನಾನೀಗ ಈ ಮಗನನ್ನು ಮುಟ್ಟಿದ್ರೆ ಅವನು ಚಿನ್ನ ಆಗ್ತಾನೆ, ಸತ್ತೋಗ್ತಾನೆ.
ಹೆಂಡತಿ ಚಿನ್ನದ ತಟ್ಟೆಯಲ್ಲಿ ಊಟ ತರ್ತಾಳೆ, ಅನ್ನವನ್ನು ಮುಟ್ಟಿದ್ರೆ ಅದೋ ಚಿನ್ನ ಆಗುತ್ತೆ. ಅಂದ್ರೆ ಹಣದ ಹಿಂದೆಯೇ ಹೋದಂಥ ರಾಜ ಊಟವೂ ಮಾಡಲಾಗದೆ ಹಸಿವಿನಿಂದ ಸತ್ತಿರತಕ್ಕಂಥ ಕಥೆಯನ್ನು ಕೇಳಿದ್ದೆವು. ಅದರ ಕಥೆಯನ್ನು ಸುಳ್ಳು ಅಂತ ನಾವು ಹಿಂದೆ ಹೇಳ್ತಾ ಇದ್ದೆವು. ಆದರೆ ಇವತ್ತು ಆಧುನಿಕವಾಗಿರ್ತಕ್ಕಂಥ ಇವತ್ತಿನ ಕಾಲದಲ್ಲಿ ಎಲ್ಲವೂ ಹಣದ ಆಧಾರದಲ್ಲಿ ನೋಡ್ತಾ ನೋಡ್ತಾ ಅನ್ನದ ಬಟ್ಟಲೆ ವಿಷಯುಕ್ತವಾಗ್ತಾ ಇದ್ದಾಗ ನಮ್ಗೆ ಅನಿಸ್ತಾ ಇದೆ ಹಿರಿಯರು ಹೇಳಿದ ಕತೆ ಸರಿ ಇದೆ ಅಂತ. ಇವತ್ತು ಮುಟ್ಟಿದ್ದೆಲ್ಲ ಚಿನ್ನ ಮಾಡ್ಲಿಕ್ಕೆ ಹೋಗಿ ಅನ್ನವನ್ನು ವಿಷ ಮಾಡಿರತಕ್ಕಂಥ ಒಂದು ಸಮಾಜವಾಗಿ ಸೃಷ್ಟಿಯಾಗಿದೆ. ಇದೆಲ್ಲವೂ ವಿದೇಶಿ ಆಕ್ರಮಣದ ಪರಿಣಾಮವಾಗಿ ಭಾರತದ ಮೇಲೆ ಬಂದಿರತಕ್ಕಂಥ ವ್ಯವಸ್ಥೆಗಳು, ಅವಸ್ಥೆಗಳು. ಇದನ್ನು ಸರಿ ಮಾಡಬೇಕಿದ್ರೆ ಸ್ವದೇಶಿ ಚಿಂತನೆ ಬರಬೇಕು, ವಿದೇಶಿ ದಾಳಿಯನ್ನು ನಾವು ಎದುರಿಸಬೇಕು. ಮೂರನೇದು ಮತೀಯವಾಗಿರ್ತಕ್ಕಂಥ ದಾಳಿ, ಮತಾಂತರ ಇರ್ಬೋದು, ಗೋಹತ್ಯೆ ಇರ್ಬೋದು, ನಮ್ಮೆಲ್ಲ ಪುಣ್ಯಕ್ಷೇತ್ರಗಳನ್ನ ನಾಶ ಮಾಡಿರುವಂಥದ್ದು ಇರ್ಬೋದು. ಇದೆಲ್ಲವನ್ನು ನೋಡಿದರೆ ಈ ಮತೀಯ ದಾಳಿಯನ್ನು ತಡೆಯಲಿಕ್ಕೆ ಇನ್ಯಾವುದೋ ಕಾನೂನನ್ನ, ಸರ್ಕಾರವನ್ನ ಕಾಯುವಂಥ ಸಮಯ ಮೀರಿ ಹೋದಂಥ ಸಂದರ್ಭ ಇದೆ. ನಾವು ಇವತ್ತು ಮಾಡಬೇಕಾಗಿರುವಂಥದ್ದು ಹಿಂದೂಗಳು ತಮ್ಮ ಉಳಿವನ್ನ ನಾವೇ ಸಮರ್ಥವಾಗಿ ಎದುರಿಸುವಂಥ ಸಾಹಸಕ್ಕೆ ಕೈ ಹಾಕಬೇಕಾದಂಥ ಸಂದರ್ಭ ಇದೆ. ಇದಕ್ಕೆ ಒಂದೇ ದಾರಿ ಅಂದರೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರತಕ್ಕಂಥ ಸಂಘೇ ಶಕ್ತಿ ಕಲವು ಯುಗೆ. ಇವತ್ತು ತುಂಬ ಸುಂದರವಾಗಿ ಭಾಷಣದಲ್ಲಿ ಹೇಳಿದಂತೆ ನಾವೆಲ್ಲ ಹಿಂದೂಗಳು ಸುಸಂಘಟಿತರಾಗಿದ್ದರೆ ಜಾತಿ, ಮತ, ಪಂಥ, ಸಂಪ್ರದಾಯ ಇದೆಲ್ಲವನ್ನು ದೂರ ಇಟ್ಟು ನಾವೆಲ್ಲ ಒಂದೇ ಅಂತ ಹೇಳುವ ಭಾವದಿಂದ ನಾವು ಕೆಲಸ ಮಾಡ್ತಾ ಇದ್ರೆ, ನಾವು ಹಿಂದೂಗಳು ಸುಸಂಘಟಿತವಾದಂಥ ಸಮಾಜ ಆದರೆ ಜಗತ್ತಿನಲ್ಲಿ 140 ಕೋಟಿ ಇರತಕ್ಕಂಥ ಈ ಸಮಾಜ ಇಡೀ ಜಗತ್ತು ನಮಗೆ ತಲೆಬಾಗಿ ಭಕ್ತಿಯಿಂದ, ಪ್ರೀತಿಯಿಂದ, ಗೌರವದಿಂದ ತಲೆಬಾಗುವುದು ನಿಸ್ಸಂಶಯ. ಯಾಕೆ ತಲೆಬಾಗ್ತಾ ಇಲ್ಲ ಅಂದ್ರೆ ನಾವು ಸಂಘಟಿತರಾಗ ಆಗ್ತಾ ಇಲ್ಲ. ಅದಕ್ಕಾಗಿ ನಮ್ಮಲ್ಲಿರತಕ್ಕಂಥ ಭೇದಗಳನ್ನು ಮರೆತು ನಾವೆಲ್ಲರೂ ಒಂದಾಗಬೇಕಾದಂಥ ಸಂದರ್ಭ ಇದೆ. ಇವತ್ತು ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಮಿಲಿಟರಿಯವರಿಗೆ ಗೌರವ ಕೊಡಬೇಕಾದಂಥ ವ್ಯವಸ್ಥೆ ಇದೆ. ನಾನೊಂದು ಕಾರ್ಗಿಲಿನ ಒಂದೇ ಒಂದು ಉದಾಹರಣೆಯನ್ನು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ. ನಮ್ಮ ಯುವ ಸಮಾಜ ಹೇಗೆ ಯೋಚನೆ ಮಾಡ್ತಾ ಇದೆ ಎನ್ನುವುದಕ್ಕೆ ಕಾರ್ಗಿಲಿನ ಸಂದರ್ಭದ ಒಂದು ಉದಾಹರಣೆಯನ್ನು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ. ನಾವೆಲ್ಲರೂ ಮಿಲಿಟರಿ ಮಾನಸಿಕತೆಯಲ್ಲಿ ದೇಶದ ಬಗ್ಗೆ ಯೋಚನೆ ಮಾಡಬೇಕಾದಂಥ ಸಂಗತಿ ಇದೆ. ಕಾರ್ಗಿಲ್ ಯುದ್ಧ ನಡೆಯಿತು. ಕಾರ್ಗಿಲ್ ಯುದ್ಧ ಆಗಬೇಕಿದ್ರೆ ಒಂದು ಸೈನ್ಯದ ತುಕುಡಿ ಒಂದು ಕಾರ್ಗಿಲಿನ ಎತ್ತರವಾದಂಥ ಪ್ರದೇಶಕ್ಕೆ ಹೋಯಿತು. ಕಾರ್ಗಿಲಿನ ಪ್ರದೇಶಕ್ಕೆ ಹೋಗಬೇಕಿದ್ರೆ ಕೇವಲ ಮದ್ದುಗುಂಡುಗಳನ್ನು ಹೊತ್ತುಕೊಂಡು ಹೋದರೆ ಸಾಲದು, ಊಟ ಮಾಡುವಂಥ ಆಹಾರ, ಉಸಿರಾಡುವಂಥ ಗಾಳಿ, ಮದ್ದುಗುಂಡುಗಳು ಎಲ್ಲವನ್ನು ಹೊತ್ತುಕೊಂಡು ಹೋಗ್ಬೇಕು. ಆ ಮೇಲ್ಗಡೆ ಹೋದಾಗ ಅಲ್ಲಿ ಒಬ್ಬ ಸೈನಿಕನಿಗೆ ಅನಿಸ್ತು, ನನ್ನ ತಂದೆಗೊಂದು ಪತ್ರ ಬರಿಬೇಕು ಅಂತ. ಅವನು ಪತ್ರ ಬರಿತಾನೆ. ಏನು ಪತ್ರ ಬರಿತಾನೆ ಅಂದರೆ, ಅಪ್ಪ, ನಾನಿವತ್ತು ನನ್ನ ದೇಶದ ಅತ್ಯಂತ ಎತ್ತರದ ಜಾಗದಲ್ಲಿ ಬಿದ್ದೇನೆ, ದೂರದಲ್ಲಿ ನನಗೆ ಪಾಕಿಸ್ತಾನಿ ಸೈನಿಕರ ಗುಂಡಿನ ಶಬ್ದ ಕೇಳ್ತಾ ಇದೆ, ಇನ್ನು ಕೆಲವೇ ಕ್ಷಣದಲ್ಲಿ ಒಂದು ಭೀಕರವಾದಂಥ ಕದನ ನಡಿಲಿಕ್ಕಿದೆ. ಈ ಕದನ ನಡೆದ್ರು, ಯುದ್ಧ ನಡೆದ್ರು ಗೆಲ್ಲುವುದು ನಾವೇ, ಭಾರತೀಯರೇ ಗೆಲ್ಲುವುದು. ಆದರೆ ನನ್ನದೊಂದು ಕೋರಿಕೆ ಇದೆ, ನಾನೇನಾದರೂ ಈ ಯುದ್ಧದಲ್ಲಿ ಸತ್ತು ಹೋದರೆ ನನ್ನ ಮನೆಯಲ್ಲಿ ತುಂಬ ಗರ್ಭಿಣಿ ಪತ್ನಿ ಇದ್ದಾಳೆ, ಅವಳು ಗಂಡು ಮಗುವಿಗೆ ಜನ್ಮ ಕೊಟ್ಟರೆ ಅವಳಿಗೆ ನನಗೆ ಕೊಟ್ಟಂಥ ಶಿಕ್ಷಣವನ್ನೇ ಕೊಡು, ಅವನೊಂದು ದೊಡ್ಡ ಉದ್ಯಮಿ ಮಾಡು, ಹಣ ಮಾಡು ಅಂತ ಬರೀಲಿಲ್ಲ ಅವನು. ಬದಲಾಗಿ ಅವನು ಬರ್ದ, ಅವನು ಮಿಲಿಟರಿಗೆ ಸೇರಿಸು, ಕಾರ್ಗಿಲಿನಂಥ ಪ್ರದೇಶಕ್ಕೆ ಬರಲಿ, ಸಹಸ್ರಾರು ಜನ ಸೈನಿಕರು ಕೆಲಸ ಮಾಡಿರತಕ್ಕಂಥ ಜಾಗವನ್ನು ಅವನು ನೋಡಲಿ ಅಂತ ಪತ್ರ ಬರೆದ. ಆ ಪತ್ರ ಮನೆಗೆ ಬಂತು. ಪತ್ರ ಮನೆಗೆ ಬಂದ ದಿನವೇ ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡ ಹೆಡ್ಡಿಂಗ್ಗಳಲ್ಲಿ ಬರೆದಿತ್ತು, ಭಾರತಕ್ಕೆ ಕಾರ್ಗಿಲ್ನಲ್ಲಿ ವಿಜಯ ಸಂಭವಿಸಿದೆ, ಭಾರತ ಅದ್ಭುತವಾದ ವಿಜಯವನ್ನು ಪಡ್ಕೊಂಡಿದೆ ಅಂತ ಪತ್ರಿಕೆಗಳಲ್ಲಿ ಬಂದಿತ್ತು. ಅದೇ ಹೊತ್ತಿಗೆ ಒಂದು ತಂತಿ ಸಂದೇಶವೂ ಬಂತು. ಆ ತಂತಿ ಸಂದೇಶದಲ್ಲಿತ್ತು, ನಿನ್ನ ಮಗ ವೀರ ಮರಣವನ್ನಪ್ಪಿದ್ದಾನೆ ಅಂತೇಳಿ. ಆ ಸೈನಿಕ ತೀರಿಕೊಂಡ 10ನೇ ದಿನಕ್ಕೆ ಆ ಮಿಲಿಟರಿಯವನ ತಾಯಿ, ಸೈನಿಕನ ತಾಯಿ ಆ ಪತ್ರವನ್ನ ತುಂಬಿದ ಸಭೆಯ ಮುಂದೆ ಓದ್ತಾಳೆ. ತೃಪ್ತಾ ಥಾಕೂರ್ ಅಂತ ಆ ತಾಯಿ ಹೆಸರು. ಆ ಪತ್ರವನ್ನು ನೋಡಿದಾಗ ನಮ್ಗೆ ಏನು ಅನಿಸ್ತದೆ ಅಂದ್ರೆ, ಈ ದೇಶದಲ್ಲಿ ಹುಟ್ಟತಕ್ಕಂಥ ಮುಂದಿನ ಪೀಳಿಗೆ ಪೀಳಿಗೆಯೂ ಕೂಡ ದೇಶಭಕ್ತರಾಗಿಯೇ ಹುಟ್ಟುತ್ತಾರೆ. ಆದರೆ ನಮ್ಮಲ್ಲಿರ್ತಕ್ಕಂಥ ದೋಷವನ್ನು ದೂರ ಮಾಡಬೇಕಾಗಿದೆ. ಆ ದೇಶವನ್ನು ದೂರ ಮಾಡಬೇಕಾಗಿದೆ ಎನ್ನುವಂಥದ್ದನ್ನು ಕೂಡ ಒಬ್ಬ ಸೈನಿಕ ಹೇಳಿದ್ದನ್ನು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಕಾರ್ಗಿಲ್ ಯುದ್ಧ ಮುಗಿದ ನಂತರ ಸೈನಿಕರೆಲ್ಲ ಕೆಲವರು ಗಾಯಗೊಂಡವರು ಆಸ್ಪತ್ರೆಯಲ್ಲಿ ಮಲಗಿದ್ರಂತೆ. ಆಗ ಅಂದಿನ ಪ್ರಧಾನಮಂತ್ರಿ ವಾಜಪೇಯಿ ಅವರು ಎಲ್ಲ ಸೈನಿಕರನ್ನ ನೋಡ್ತಾ ನೋಡ್ತಾ ಬಂದರು. ಬರಬೇಕಿರೋ ಒಬ್ಬ ಸೈನಿಕ ಎದ್ದು ಕುಳಿತಂತೆ. ಎದ್ದು ಕುಳಿತು ಅವನು ಹೇಳ್ತಾನೆ, ಪ್ರಧಾನಮಂತ್ರಿಜಿ, ಅಟಲ್ಜಿ, ನನ್ನ ಮಾತನ್ನು ನೀವು ದೇಶದ ಜನಗಳಿಗೆ ಹೇಳಬೇಕು. ಏನು ಹೇಳಬೇಕು ಅಂತ ಕೇಳಿದ್ರು ಅವರು. ಆಗ ಹೇಳ್ತಾನೆ, ಇಲ್ಲೆಲ್ಲ ಅನೇಕ ಸೈನಿಕರು ಗುಂಡೇಟು ತಿಂದು ಮಲಗಿದ್ದಾರೆ, ಅನೇಕ ಸೈನಿಕರು ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ, ಅವರಿಗೆ ನೀವು ಹೇಳಬೇಕು. ನೀವು ಹೇಳಿದ್ರೆ ಎಲ್ಲ ದೇಶದ ಜನ ಕೇಳ್ತಾರೆ, ನಮ್ಮೆಲ್ಲ ಸೈನಿಕರಿಗೆ ಗಾಯ ಆಗಿದೆ. ಎಲ್ಲಿ ಗಾಯ ಆಗಿದೆ ಅಂದರೆ ಹಣೆಗೆ ಗಾಯ ಆಗಿದೆ ಅಥವಾ ತೀರ್ಕೊಂಡಿದ್ದಾರೆ, ಎದೆಗೆ ಗಾಯ ಆಗಿ ತೀರ್ಕೊಂಡಿರ್ಬೋದು ಅಥವಾ ಗಾಯಾಳುಗಳಾಗಿರ್ಬೋದು, ತೊಡೆಗೆ ತಾಗಿರ್ಬೋದು, ಹೊಟ್ಟೆಗೆ ತಾಗಿರ್ಬೋದು. ಆದರೆ ಭಾರತದ ಯಾವುದೇ ಸೈನಿಕನ ಒಬ್ಬನೇ ಒಬ್ಬನ ಬೆನ್ನಿಗೆ ಒಂದೇ ಒಂದು ಗುಂಡೇಟು ಬೀಳಲಿಲ್ಲ ಅಂತ ಹೇಳುವಂಥ ಸಂಗತಿಯನ್ನ ಈ ದೇಶದಲ್ಲಿ ನೀವು ತಿಳಿಸಬೇಕು ಅಂತ ಹೇಳೋದನ್ನು ಹೇಳಿದ್ರಂತೆ. ಇದರ ಅರ್ಥ ಏನು ಅಂದ್ರೆ, ಒಬ್ಬ ಸೈನಿಕನು ಪಾಕಿಸ್ತಾನಿ ಸೈನಿಕನಿಗೆ ಬೆನ್ನು ತೋರಿಸಲಿಲ್ಲ ಎನ್ನುವಂಥ ಒಂದು ಸಂದೇಶವನ್ನ ನಮ್ಮ ದೇಶದ ಜನಗಳಿಗೆ ತಿಳಿಸಬೇಕು ಎನ್ನುವಂಥ ಮಾತನ್ನು ಅವನು ಹೇಳ್ತಾನೆ. ಬಂಧುಗಳೇ, ಈ ವೇದಿಕೆ ಧಾರ್ಮಿಕ ವೇದಿಕೆ, ಧರ್ಮ ಬೇರೆ ಅಲ್ಲ, ರಾಷ್ಟ್ರ ಬೇರೆ ಅಲ್ಲ. ಆದ್ದರಿಂದಾಗಿ ಈ ದೇಶವನ್ನು ಉಳಿಸುವ ನಿಟ್ಟಿನಲ್ಲಿ ಆ ಸೈನಿಕರ ಮನೋಭೂಮಿಕೆಯನ್ನ ಪ್ರತಿಯೊಬ್ಬ ವ್ಯಕ್ತಿಯೂ ಬೆಳೆಸಿಕೊಳ್ತಾ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡೋಣ. ದೇಶದ ಬಗ್ಗೆ, ಧರ್ಮದ ಬಗ್ಗೆ, ರಾಷ್ಟ್ರದ ಬಗ್ಗೆ ಸದಾ ಚಿಂತನೆಯಿಂದ ಇರೋಣ. ಆ ಭಗವಂತ ನಮಗೆ ಅಂಥ ಶಕ್ತಿಯನ್ನು ಕೊಡಲಿ. ಎಲ್ಲ ವಿರಸಗಳನ್ನ, ಭೇದಗಳನ್ನ ಮರೆತು ಹಿಂದೂ ಸಮಾಜ ಒಂದಾಗುವಂಥ ಕಾಲ ಬಂದಿದೆ. ಆ ರೀತಿಯಲ್ಲಿ ಬಂದಾಗ ಈ ಭಾರತ ಜಗತ್ತಿನಲ್ಲಿ ತಾಯಿಯ ಸ್ಥಾನದಲ್ಲಿ, ಗುರುವಿನ ಸ್ಥಾನದಲ್ಲಿ ನಿಲ್ಲುತ್ತೆ. ಭಾರತ ಜಗದ್ವಂದ್ಯಳಾದಾಗ ಜಗತ್ತಿನಲ್ಲಿ ಶಾಂತಿ ಇರುತ್ತೆ. ಅದಕ್ಕಾಗಿ ಜಗತ್ತಿನ ಶಾಂತಿಗೋಸ್ಕರ ಭಾರತವನ್ನು ಸಬಲ ಮಾಡೋಣ. ಭಾರತದ ಸಬಲತೆಗಾಗಿ ಹಿಂದೂಗಳು ನಾವೆಲ್ಲ ಒಂದಾಗೋಣ ಅಂತ ಹೇಳ್ತಾ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.